ನಂಗ
ಮನೆ ಮನೆ ತೊಗೊಂಬ ಮತ್ತೆ. ಎಷ್ಟು ಗಿಡದನ ನೊಣ ಹೊಡ್ಬೇಕ್ರಿ ಒಳಗೆ. ಸಾಹೇಬಣ್ಣ ಇವರು ಡಿಪ್ಲೊಮಾ ಕ್ಲಾಸ್ಮೇಟ್ ರೀ ನಮ್.
ಕೇಳ್ಬೇಕಂದಿದೆ ನಿಮಗ.
ಹಾ ಅಣ್ಣ.
ಅದು ವಿಡಿಯೋ ಮಾಡ್ತೀರ ಅಂತ ಕೇಳ್ಬೇಕ.
ತಂದ ಒಂದ್ ಮರುಭೂಮಿದಾಗ ಬಂದಂಗ ಆಗ್ಲತ್ತ ನಮ್ ಕಲಬುರಗಿ ಬರ್ತಾ ಬರ್ತಾ ಹಿಂಗ ಆಗ್ಲತ್ತದ. ಮೊಮ್ಮರು ವಿಮಲ್ ಕೊಡ್ರ ನಮಗ್ ಚಡ್ಡಿ ಬರಿನ ಹಾಕಿ ರಿಸರ್ವ್ ಮಾಡ್ಯಾರಿ ಇಲ್ಲಿ. ಏನ ಸ್ವಾಗತ ಸುಸ್ವಾಗತ ಮಾಡಿರೋ ಬಟಾಲಿಯನ್ಸ ನಿಮ್ಮ golden loki guys.
ಗುಲ್ಪಾಂಡೆ.
ಇವಾಗ ಇಲ್ಲಿ ಹಿಡಿದಿವಿ ರವಿ ನಾವು
ಗುಲ್ಬರ್ಗ.
ಕಲಬುರಗಿ ನಡೆದೆವು.
ಕಲಬುರ್ಗಿ.
ಆಲ್ಮೋಸ್ಟ್ ಅಲ್ಲಿ ಮನೆ ಟಿಫಿನ್ ಮಾಡಿಲ್ರಿ, ಯಾಕಂದ್ರೆ ರವಿ ಎರಡ್ ಸಲ ಫೋನ್ ಹಚ್ಚನು, ಹಂಗ ಟಿಫಿನ್ ಮಾಡ್ಲದೇನೆ ಬಂದ. ಇದಕ್ಕೇನ ಇವಕ್ಕೇನಂತಾರಪ್ಪಿ?
ಗುಲ್ಪಾಂಡೆ ಅಣ್ಣ.
ಹಾ ಏನ
ಗುಲ್ಪಾಂಡೆ. ಗುಲ್ಪಾಂಡೆ.
ಉಳುಪಾಂಗಡಿ.
ಗುಳಪಾಂಡಿ. ಗುಳಪಾಂಡಿ ಅವ್ರು ನೋಡ್ರಿ, ಕೇವು ಕೊಡ್ ಅಂತಾರ ನಿಮ್ ಕಡೆ, ನಮ್ ಕಡೆ ಗುಳಪಾಂಡಿ ಅಂತಾರ.
ವಡ ಹೇಳಿದ್ರೆ.
ಬ್ಯಾಡ್ರಿ ಒಳಗಡೆ ಬೇಡ ನಮಗ್ ಸಾಕಿ ದಿವಸ ತಿಂದನು. ಒಂದಿಷ್ಟು ಟಿಫಿನ್ ಮಾಡಿ ನಮಗೆ ಕಲಬುರಗಿ ಹೋಗದ್ದೆ. ಇದು ಹಾಕಿಟ್ರೆ ಯಾರಿಗ ಹಾಕಿಟ್ರೆ ನಾವ್ರ ತಿಂಬಲದು. ಅದು ಈ ಬಸ್ ಸ್ಟ್ಯಾಂಡ್ ಬಂದೇವ್ರಿ ಇಲ್ಲಿ ಈಗ. ಇಲ್ಲಿ ಕರ್ಕೊಂಡು ಇವ್ರಿಗೆ ನನ್ ಜೊತೆ ಹಾಕಿ ಇಟ್ಕೋತೀನಿ ಅಂದ್ರೆ ದಿಟ್ಟಿ ಆಗಿಲ್ರಿ ನನಗೆ. ಅದಕ್ಕೆ ಬಸ್ ಬರ್ಲಕ್ ತಯಾರಿಲ್ಲ. ಬಂದ್ ಒಂದು ಮುಂಜಾನೆ 6ಕ್ಕೆ ಬಂದಿದ್ದೇವು, ಒಟ್ಟು ಬಸ್ ಬರತ್ತಾರ ಇಲ್ಲಿ. ಬಸ್ಸಿನ ಸಲ ವೇಟ್ ಮಾಡ್ಬೇಕು. ಇವ್ರು ಪ್ಯಾಂಟ್ it ಮ್ಯಾಗ ಹಾಕೊಂಡ್ರ ನೋಡ್ರಿ.
ಬಸ್ಸಿಗೆ ಕಾಯ್ಲತ್ತು, ಬಸ್ ಬರ್ಲಿಕ್ಕೆ ಉಮ್ನಾವಕ ಉಮ್ನಾವ ಸಿದ್ಧ ಕಲಬುರಗಿ.
ಹಾ
ಶರಣರ ನಾಡಿ ಹೋಗೋದು, ಶರಣಾಗ್ ಬರೋದು.
ಶುರು ಫಿಲ್ಮ್ ನೋಡ್ಬೇಕಂತ ಪ್ಲಾನ್ ಅದ ಒಂದು ಛಾವಾ. ಮಮ್ಮವ್ರ ಪಾಪ ನಿದ್ದೆ ಹೊಡ್ಲಿತ್ತಿರೋ ಅವ್ರಿಗೆ ಡಿಸ್ಟರ್ಬ್ ಮಾಡಿ ಎಬ್ಬಸನ್ ರವಿ ಸೀಟ್ ಬೇಕಂತ ಹೇಳಿ.
ಸೀಟ್ ಬೇಕಲ್ಲ ರೀ.
ನಮ್ದೆಲ್ಲ ಸೀಟಿಗೆ ಏನದ ಅಂತಂದ್ರ ಚಡ್ಡಿ ಬರಿನ ಹಾಕಿ ರಿಸರ್ವ್ ಮಾಡ್ಯಾರಿ ಇಲ್ಲಿ. ಅದ್ರ ಸಂಬಂಧ ನಮ್ ಸೀಟ್ ಸಿಕ್ಕಿಲ್ಲ ಇದು. ಆದ್ರವರೆಗೆ ಹಾ ತೆಕ್ಕೋರ್ ಪಾಪ ನಿಮ್ ಬೋರಿ ಬೀಸ್ತಾರ.
ಏದ ಕಿಟಕಿದ್ದಿಲ್ಲ ಅಂತ ನಾ ಬಂದಿನ ಕಿಟಕಿಟೆ ಐತಂತವ್ರಿಗೆ.
ಹಾ ಅಪ್ಪೇಸಿ ನೋಡ್ರಿ ಇವ. ಮೊಮ್ಮರು ವಿಮಲ್ ಕೊಟ್ರ ನಮಗ್ ತಿನ್ನೋದಿಕ್ಕ ಇವ್ರು. ರವಿ ಇವ್ರೇ ಕೊಟ್ರ, ಮೊಮ್ಮರೇ ಕೊಟ್ರ ವಿಮಲ್.
ಹಾ, ನೀ ಅರ್ಧ ಅರ್ಧ ಒಂದ್ ಕೊಡೋರಿಗೆ.
ಅರ್ಧ ತಿಂದ ಅರ್ಧ ಕೊಡ್ಲೆ ಸರ್. ಅವರು ವಿಮಲ್ ತಿನ್ನೋದ್ ಕೊಟ್ರೆ ನನಗೆ ಅರ್ಧ, ಅವ್ರಿಗೆ ಅರ್ಧ ಅಂತ.
ಹೋಯ್ ದೊಡ್ಡದ್ರ ಹೆಂಗೆ ಹೋಗೋಣ. ಅಕ್ಕ, ವಿಮಲ್ ತಿಂದ್ರೆ ಏನಾಯ್ತರಿ? ವಿಮಲ್ ತಿಂದ್ರೆ ಏನಾಯ್ತದ? ಹಾ, ಏನು ಏನಾಯ್ತದ ಗೊತ್ತಲ್ಲತ್ತಿಲ್ಲ ನಮಗೆ. ಕರೆಕ್ಟ್ ಕನ್ನಡ ಭಾಷೆದಾಗ ಹೇಳ್ರಿ.
ಹಾ ಇವಾಗ ಬಸ್ಸಿನಾಗ ಇಳಿದು ಬಂದೇವ್ರಿ ಊರಿಗೆ. ಬಸ್ಸಿನಾಗ ಯಾರು ಬೆಳೆಲ್ಲ ಹೊಂಟಿಲ್ಲ. ಅರೆ ಅವಾಜ್ ಹಾಕ್ರಿ ಮತ್ತೆ.
ಓ ಖಾಲಿ ಕರೋ, ಓ ಖಾಲಿ ಕರೋ, ಓ ಖಾಲಿ ಕರೋ.
ಓ ಇಳೀರಿ ಇಳೀರಿ. ಏನ್ ಮುಳ್ಳು ಹಾಕ್ಯಾರ ಹೆಂಗ ಎದ್ರ? ಹಾ ಬೈಲಿ ಹಚ್ಚಾರಂತ, ಪೂರಾ ಮುಳ್ಳಿನ ಕಂಟಿ ಹಚ್ಚಾರಂತ್ರಿ ಅದ್ರ. ತಲೆ ಕೂದಿಲ್ಲ ಅಂತ ಹೇಳ್ತೀನಿ ಅಂದ್ರೆ ಅವ್ರಿಗೆ. ಸರ್ ಜಗಲ್ಲಿ ಬಿಸಿಲು ಬಡ್ಲತ್ರ ತಲೆ ಕೂದಿಲ್ಲ ಹೇಳ್ತಾರ ನೋಡಿ ನಿಮಗವ. ಹಾ
ಸೋಮಲತ್ತರಿ ಸೋಮ್.
ಇಂದ್ರಪ್ಪ ಅವ್ರ ನಿಮ್ಮ ಅಪ್ಪನ ಸಾಮಾನ್ ಇದ್ದೆ ನಂಗ ಅಂತ ಅಂತಲ್ಲ ಅವ್ರು. ಮನುಷ್ಯ ಸೀರಿಯಸ್ ಆಗ್ಯಾನ ಮನುಷ್ಯ ಇವ. ಇದು ಒಂದ್ ಮುಗಿದ ಹಾಕಿಡ್ರಿ ರವಿ ಕೂಡ. ಮುಂದಕ್ಕೆ ನಿಂತಿರೇನ್ ನೀವು? ನಿಂತಿರಿ. ಏನ್ ಬಿಸಿಲ್ರಿ ಇದು, ಏನ್ ಬಿಸಿಲು ನೋಡ್ರಿ. ಹಾ, ಇದ್ರೊಳಗೆ ಹೆಂಗ್ ಕುಂತಾರೋ ಗೊತ್ತಿಲ್ಲ, ಒಳಗ್ ಕುಂತಾರೋ ಅವ್ರು. ಏನ್ ಬಿಸಿಲಿದು. ನಾ ಬೇಸಿಗೆ ಸ್ಟಾರ್ಟ್ ಆಗಿಲ್ಲ, ಚಳಿಗಾಲ ಏನ ಲಾಸ್ಟ್ ವೀಕ್ ಅದ ಇದು. ಈಗ ಎಷ್ಟ್ ಬಿಸಿಲು ಅಂದ್ರೆ ಬ್ಯಾಸ್ಗೆದ ಎಷ್ಟ್ ಬಿಸಿಲು ಇರ್ತಾರ ರವಿ.
ಬ್ಯಾಸ್ಗೆದ ಸಿದ್ಧ
ಈಗ ಎಷ್ಟ್ ಕರ್ರಗಿದ್ದಿ, ಬ್ಯಾಸ್ಗೆಟ್ ಕರ್ರಗೈತೆ ರವಿ ನೀ.
अरे भाई ये कौन साथ में आ गया था?
ಅಲ್ಲ, ನಾವ್ ಬಿಸಿಲದ ಬಿಸಿಲದ ಅಂತ ಯೋಚನೆ ಮಾಡ್ರ ಅಲ್ರಿ, ಒಂದ್ ಗಿಡ ಹಚ್ಚೋದಿಲ್ಲ ನೋಡ್ರಿ. ಡೆವಲಪ್ಮೆಂಟ್ ಬಗ್ಗೆ, ಡೆವಲಪ್ಮೆಂಟ್ ಹೆಸರ ಮೇಲೆ ಬಿಲ್ಡಿಂಗ್ ಕಟ್ತಾರ, ಒಂದ್ ಗಿಡ ಹಚ್ಚಲ್ಲ. ಯಾಕ? ಅವ್ರಿಗೆ ಪರಿಸರ ಬಗ್ಗೆ ಗೊತ್ತೇ ಇಲ್ಲ.
ಇಲ್ಲಿ ಏಟ್ ಖಾಲಿ ಖಾಲಿ ನೋಡಿ ಜಾಗ ಒಟ್ಟು ಪೂರಾ ತಾರ್ ರೇಗಿಸ್ತಾನ ಬಂದಪ್ಲೆ ಆಗೈತೆ ನಮ್ಮ.
ಗಿಡ ಹಚ್ಬೇಕು. ಹಾ, ಇದು ಹಾ ಅಂದಪ್ಲೆ ರೀ, ರಾಜಸ್ಥಾನ ಒಂದ್ ಮರುಭೂಮಿದಾಗ ಬಂದಂಗ ಆಗ್ಲತ್ತದ ನಮ್ ಕಲಬುರಗಿ ಬರ್ತಾ ಬರ್ತಾ ಹಿಂಗ ಆಗ್ಲತ್ತದ. ಗಿಡದ ಬಗ್ಗೆ ಯಾರು ಯೋಚನೆ ಮಾಡಲ್ಲ ಹೊಂಟಿಲ್ಲ ನನ್ನಪ್ಲೆ. 1000 ಗಿಡ ಹಚ್ಬೇಕಲತ್ತೀವಲ್ರಿ, 1000 ಗಿಡದಾಗ ಏನದ ಅಂದ್ರೆ ಇಲ್ಲೊಂದ್ ಥೋಡೆ ಹಚ್ಚಮ್, ಮಳೆಗಾಲದಾಗ ಹಚ್ಚಮ್, ಬೆಳೆ ಟೈಮಿಗೆ ಹಚ್ಚಮ್.
ಕಲ ಇದ್ರಾಗ ಇದು ರೇಗಿಸ್. ಹಾ, ಮಳೆಗಾಲ ಹಚ್ಚಿರ ಬೆಳಿತಾವ ಇನ್ನ.
ಹಾ, KSRTC ಬಸ್ಸಿನಾಗ ಬಂದೆವು, ಅದ್ರ ಟಿಕೆಟ್ 10 ರೂಪಾಯಿ ಜಾಸ್ತಿ ಆಗೈತ್ರಿ. ಸೊ ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ನಡ್ಕೊಂಡು ನಮ್ಮ ಅಕ್ರ ಮನೆಗೆ ಹೋಗಿ ಬೈಕ್ ತೊಗೊಂಬಂದಿರಿ. ಆ ಬೈಕ್ ತೊಗೊಂಡ್ ಮತ್ತೆ ನಮ್ ಕೆಲಸ ಮಾಡ್ಲಕ್ ಹೋಗೋದು. ಬಿಸಿಲಾಗಿದ್ರಿ ಅಂದ್ರೆ ಇದಕ್ಕೆ ನೋಡ್ರಿ ನಿಮಗೆ ಒಂಥರ ಫೀಲ್ ಇಲ್ಲದಲ್ಲ, ಖುಷಿ. ಇದಕ್ಕೆ ನೋಡ್ರಪ್ಪ ಕುಡಿಬೇಕಲ್ಲಪ್ಪ ಅಂತ ಅನ್ಸ, ಬಟ್ ನಿಮ್ಗೆ ಸಿಗಲ್ಲ ಇದು. ಬರೇ ಬಂದೆ ಎಣ್ಣೆ ಹಾಕಿಸ್ಕೊಳಕ್ ಬಂದೀವಿ. ಯಾಕಂದ್ರೆ ನಮ್ ಕಾಕರ್ ಗಾಡಿ ಅದ್ರೊಳಗೆ ಗಾಡಿಗೆ ಎಣ್ಣೆ ಹಾಕಿರಲ್ಲ ಗೊತ್ತಿಲ್ಲ. ಈ ಗಾಡಿ ಕೀಲಿ, ಇದಕ್ಕೆ ಕೀಲಿ ಅದ, ಬಟ್ ಭಾಳ ಓಲ್ಡ್ ಗಾಡಿ ಅದ ಇದ್ರು. ಇದ್ರ ನಂಬರ್ ಪ್ಲೇಟ್ ತೋರ್ಸಲ್ಲ ನಿಮಗ, ತೋರ್ಸ ಅಂದ್ರೆ ನೀವು ನಮ್ಮಲ್ಲಿ ಕೇಸ್ ಮಾಡ್ತೀರಿ. ಮತ್ತೆ ನಮ್ಮ ಬೈಕ್ ಅಲ್ಲಿ ನಾವು ಊರಾಗ ಇಟ್ಟು ಬಂದೀವಲ್ರಿ, ಸುಮ್ಮನೆ ಅಡ್ಡಾಡಕ್ ಸೈಡ್ ಆಗಲ್ಲ, ಅಲ್ಲಿ ಇಲ್ಲಿ ಬರ್ಲಾಕ ತಿಳ್ಕೊಂಡು ನಾವು ಇದೀವಿ ಬೈಕ್ ಮೇಲೆ ಹೋಗ್ಲತ್ತೀವಿ. ಪೆಟ್ರೋಲ್ ಹಾಕ್ಸ್ಲತ್ತೀವಿ, ನಾ ಹಾಕ್ಸ್ಲತ್ತಿಲ್ಲ, ರವಿ ಹಾಕ್ಸ್ಲತ್ತಾರ. 80 ರೂಪಾಯಿ.
70 ರೂಪಾಯಿ ಓನ್ಲಿ.
ಹಾ, ಅಂದ್ರೆ ಕಾಲ್ ಚಪ್ಪಲಿ ಬಿಟ್ರೆ ಹಾಕೋಣ, ಚಪ್ಪಲಿ ಬಿಟ್ರೆ ಯಾಕೋ ಸರ್ ಅವ್ರ ಕಾಲಿಗೆ ಹೀಟ್ ಆಗಿದೆ ಅಂತ ಬೆಂಕಿ ಹತ್ಲತ್ತ ಏನ್ರಿ ಕಾಲಿಗೆ, ಕಾಲ ಬೆಂಕಿ ಹತ್ಲತ್ತ ಅಂತ ಅದಕ್ಕೆ ಬಿಟ್ರ ಅವ್ರು. ಹಾಗೆಲ್ಲ ಬಿಡ್ಲಕ್ ಹೋಗ್ಬಿಡ್ರಿ ಸರ್, ಪೆಟ್ರೋಲ್ ಬಂಕಿ ಬೆಂಕಿ ಹತ್ತಿರಿಗೆ ನಾವು ನೋಡಿ. ಸೊ ಇಲ್ಲ ಕೆಲಸ ರೀ, ರವಿ ಏನೋ ಕೋಚಿಂಗ್ ತಗೋತಾರಂತ ಖಳೀಲ್ ಮಾರಿಗೆ ಎಲ್ಲ ಮುದಿಗೆ ಅದ್ದ ಆಗಲ್ಲ ದಿಕ್ಕ. ಹಾ, ಕೈ ಮಾಡಿ ಹಿಂಗೆ, ಏ ಅಪ್ಪಿ ಹಿಂಗ್ ಮಾಡ, ಹಿಂಗ್ ಮಾಡ, ಕೈ ಮಾಡಿ ಹಿಂಗ್. ಇಕ್ಕ ಅವ್ರು ನೋಡ್ರಿ ಇಟ್ಕನ ಬಿಸಿಲು ಅದ ರೀ. ಈಗಲಂದ್ರೆ 41 42 ಟೆಂಪ್ರೇಚರ್ ಬಿಸಿಲ, ಇಂಥ ಬಿಸಿಲಾಗ ಚಾ ಕುಡ್ಲಿಕ್ಕ ಪಡ್ಕೊಳ್. ಹಾ, ಇವ್ರು ಕುಂಡೆಗಿನ ರಬಡಿ ಸೊರಲ್ರಿ ಇವ್ರಿಗೆ, ಸೊರತದ ಸೊರ ಹೇಳ್ರಿ ನೀವು.
ಗುಲ್ಬರ್ಗಕ್ಕೆ ಬಂದಿ.
ನಿಮಗ್ ಇಟ್ಕನ ಬಿಸಿಲಾಗ ಚಾ ಕುಡಿತೀರಿ ನೀವು.
ನನ್ನ ಕೆಲ್ರ ಆಗಲ್ಲ. ನಮ್ ರವಿಗೆ
ಯಾಕೋ
ಅದೇ ಒಳಗ ಒಬ್ಬ ಕುಂತಾರ ಅರಿಗಡಿ ಅಂತ ಒಂದು ಅದೊಂದು ಅದರಿ ಸರ್. ನಮ್ ರವಿ PG ಅಂದ್ರೆ ಏನ್ ಹೇಳ್ತೀರಿ ರವಿ?
PG.
PG. ಆ PG ನೀ ಏನ್ PG ಮಾಡಿದಪ್ಪ ಅಂತ ಕೇಳ್ತಾನಮ್ಮ ಒಳಗ.
ಅದು ಅಲ್ಲಿ PG ಅಂತ ಬರ್ತಾನೆ ಎಲ್ಲಿ
ನಾನಾ ರೀ ಒಬ್ಬ ಅರಿಗಡಿ ಅಂತ, ಅದು ಒಂದು ಇದೊಂದು ಅರಿಗಡಿ. ನಾ ಏನ ಮಾಡಿಲ್ರಿ PG ಮಾಡ್ಬೇಕು, ನಾನು ನಮ್ ದೋಸ್ತನ ರೂಮ್ನಾಗ ಇರೋದೇ PG ಮಾಡ್ಬೇಕು.
ಏನ್ ಹೇಳ
PG ಅಂದ್ರೆ ಏನಪ್ಪಾ ಅಂದ್ರೆ ಅದು ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿ ಆಗಿದ್ಮೇಲೆ ಬರ್ತದ ಅದು.
ನಾನು ಅವ್ರಿಗೂ ಫೋನ್ ಇಲ್ಲ, ಯಾರಿಗೂ ನನಗೆ ಫೋನ್ ಇಟ್ಟಂದ್ರೆ ಅವ್ರಿಗೂ ಫೋನ್ ಇರಲ್ಲ.
ಅವ್ರಿಗೆ ಬರ್ತದ. ಪೋಸ್ಟ್ ಗ್ರಾಜುಯೇಟ್ ಅಂದ್ರೆ ಡಿಗ್ರಿ ಆಗಿದ್ಮೇಲೆ.
ಇಲ್ಲ ಇಲ್ಲ ಜರ ತಂಪ.
ರವಿದ ಕೆಲಸ ಆಯ್ತು. ಆಯ್ತು ರವಿ ಕೆಲಸ ನಿಂದು.
ಸ್ಟಾರ್ಟ್ ಬಿ ಆಯ್ತು, ಮುಗಿದ್ ಬಿ ಹೋಯ್ತು.
ಮಾಕಿ ಕಿರಿಕಿರಿ ಚಾಲು ಹೋತಾ ಹಿ ಖತಮ್ ಹೋಗಯ. ಯಾವಾಗ ಹಾಸ್ಪಿಟಲ್ ಬಂದೇವ್ರಿ, ನನ್ನೊಂದ್ ಸ್ವಲ್ಪ ಕೆಲಸ ಅದ ಈ ಆಸ್ಪತ್ರೆದಾಗ. ಯಾಕಂದ್ರೆ ನಮ್ಮ ಅಮ್ಮೇರಿಗೆ ಇಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದೇವಲ್ಲ, ಬಹಳ ದುಃಖದ ದಿನಗಳು ಅವೆಲ್ಲ. ರವಿ ಬಂದ್ ಹೋಗಿದ್ದಲ್ಲ ಅವಾಗ ರವಿ, ಅವಾಗ ಬೆಂಗ್ಳೂರ್ಗೆ ಹೋಗಿದ್ನಿ.
ಬಂದಿಲ್ಲ ಬಿಲ್ಬಾ ಹಾಸ್ಪಿಟಲ್.
ಹಾ, ಬೆಂಗ್ಳೂರ್ ಬಂದ್ ಹೋಗಿದ್ನಿ.
ಹೌದ್ರಿ.
ಭಾಳ ದುಃಖ ದಿನಗಳು. ನಾವು ಹಿಂಗ್ ಹೊರ ನಿಂತಿದ್ದೇವ್ರಿ ಈಗ ಎಷ್ಟೋ ಜನ ಇಲ್ಲೇನ ಇದ್ರೆ ಕಣ್ಣು ತೀರ್ಕೊಂಡ್ರು. ಅಲ್ಲಿ ಮ್ಯಾಲ ನಿಂತು ನೋಡ್ತೀರಿ ನಾ ಈಗ ಅಲ್ಲಿ ಒಳಗೆ ಕಿಟಕಿಗಿನ ಕಾಣ್ತಿತ್ತು ಹೊರಗೆ ಏನೇ ಮಾಡ್ಲತ್ತಾರ. ಹೊರಗೆ ಬರ್ಲಾಕ ಮನ್ಸು ಐತಿಲ್ಲ ನನಗೆ, ಒಳಗೆ ನಾವು ಬಿಟ್ಟು ಬರ್ಲಾಕ. ಯಾಕಂದ್ರೆ ಒಮ್ಮೆ ಕೆಮ್ಮೋರಲ್ಲಿ ಯಾರೋ ಒಬ್ರು ಇರ್ಬೇಕಾಯ್ತ್ರಿ ಕಫ ತೆಗಿಲಕ್. ಸೊ ಆ ದಿನಗಳು ಬಹಳ ಡೇಂಜರಸ್ ಅಂಡ್ ಡಿಫಿಕಲ್ಟ್ ದಿನಗಳು. ಸೊ ಅರ್ಜೆಂಟ್ದಾಗ ನಾವು ಇವರು ಏನೋ ನಿಮ್ಮ ಅಮ್ಮೇರಿಗೆ ಸಾಯೋವರೆಗೂ ವೆಂಟಿಲೇಟರ್ ಮೇಲೆ ಇಡ್ಬೇಕಂತಂದಿರು ನಮಗೆ ಇವರು. ಸೊ ಅವಾಗ ನಾವು ನಮ್ಮ ಅಮ್ಮಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೈದರಾಬಾದ್ ಕರ್ಕೊಂಡು ಹೋಗಿದ್ದೇವ್ರಿ. ಸೊ ಅವಾಗ ಇಲ್ಲಿಂದ ಇಲ್ಲಿ ಆಂಬುಲೆನ್ಸ್ ಇತ್ತು, ಇಲ್ಲಿ ಆಂಬುಲೆನ್ಸ್ ಹಾಕೊಂಡು ಹಿಂಗೆ ಹೋದೆವು. ಏನಂದ್ರೆ ಇಲ್ಲಿ ಡಿಸ್ಚಾರ್ಜ್ ಸಮರಿ ಇಲ್ಲೇ ಬಿಟ್ಟು ಹೋಗಿದ್ದೇವ್ರಿ ನಾವು. ಸೊ ಅದಕ್ಕೆ ಕೇಳಕ್ ಬಂದೀನಿ, ಎರಡು ಸಲ ಬಂದು ಹೋದಾಗ ಕೊಟ್ಟಿಲ್ಲ, ಇನ್ನೊಂದ್ ಸಲ ಕೇಳೋಣ ನೋಡೋಣ, ಇಲ್ಲ ಜಗಳ ತೊಗೊಳ ಅಷ್ಟೇ. ಬೂಟ್ ಬಿಡ್ಬೇಕೇನೋ, ಬೂಟ್ ಬಿಡ್ಬೇಕ್ರಿ. ಜೀವ ಜೀವ ತಿಂತಾರೆ ಮತ್ತೆ ಆಸ್ಪತ್ರೆದಾಗ. ಇಂಥ ಶೂಸ್ ಒಂದು ಹಾಕೊಳಕ್ ಹೋಗ್ಬೇಡ್ರಿ. ಇವು ಹಾಕೊಂಡ್ರೆ ಏನೋ ಅಡ್ವಾಂಟೇಜ್ ಇಲ್ಲ, ಏನ್ ಬಿ ಅಡ್ವಾಂಟೇಜ್ ಇಲ್ಲ, ಡಿಸ್ಅಡ್ವಾಂಟೇಜ್ ವಸ್ತು ಡಿಸ್ಆರ್ಡರ್ ಏನಪ್ಪಾ ಅಂತಂದ್ರೆ ಹಿಂಗ್ ಬಿಟ್ಟು ಬಿಟ್ಟು ಬರ್ಬೇಕು, ಸಾಕ್ಸ್ ಬಿಡ್ಲಾಕಲ್ಲ ಅವ್ರಿಗೆ.
ಡಿಸ್ಅಡ್ವಾಂಟೇಜ್
ಇವ್ರ ಇಲ್ಲೇ ಇರ್ತಾರ ನೋಡ್ರಿ ಹಾಸ್ಪಿಟಲ್ದಾಗ, ಫಾರ್ಮಸಿದಾಗ ಇರ್ತಾರ.
ಫಾರ್ಮಸಿದಾಗ.
ಮಜಾಕೆ ಮಾಡ್ತಾರ ಇವ್ರು, ಏನ್ ಮಾಡಲ್ಲ ಮತ್ತೆ. ಬರ್ರಿ,
ಯಾವಾಗ ಭೀ ಮನುಷ್ಯ ನಕ್ಕೋತ ಇರ್ಬೇಕು. ಇದು
ಯಾವ್ದು ಹೇಳ್ರಿ ಅಂದ್ರೆ ಅದೇ ಮತ್ತೆ ಹೇಳ್ರಿ ಒಂದು.
ಕಟ್ ಮಾಡೋದು.
ಆಕ್ಚುಲಿ ನಮ್ದು ಡಿಫಿಕಲ್ಟ್ ಟೈಮಿನಾಗ ಸ್ವಲ್ಪ ಹೆಲ್ಪ್ ಮಾಡ್ರಿ, ಮಕ್ಕಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ಯಾರ.
ಸಕ್ಸಸ್ ಯಾರ್ದು?
ನಾವು ಸೆಕ್ಯೂರಿಟಿ ಸಾಬ್ರಿಗೆ ಕೇಳಿದ್ರೆ ಹೆಲ್ತ್ ಇನ್ಶೂರೆನ್ಸ್ ಅದ ಇಲ್ರಿ ನಿಮ್ದಂತ ಹಿಂದಿದ್ದವರಿಗೆ, ಇಲ್ಲ ಅಂತ. ಹಾಸ್ಪಿಟಲ್ ಕಡೆಯಿಂದ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕ್ರಿ. ಯಾವ ಹಾಸ್ಪಿಟಲ್ ಕೆಲಸ ಮಾಡ್ತಾರ ಅವ್ರಿಗೆ ಹೆಲ್ಪ್ ಆಗ್ಬೇಕಲ್ಲ ಅಣ್ಣ. ಸ್ಯಾಲ್ರಿ ಕಮ್ಮಿ ಕೊಡ್ತೀರಿ ಇವ್ರಿಗೆ, ಒಂದು ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಭಾಳ ಖುಷಿಯಾಗಿರ್ತಾರ ಅವ್ರು. ಹೌದು. ಇಲ್ಲಿ ಪಾಪ ಟೈಮ್ ಪಾಸ್ ಮಾಡ್ತಾರ ಅಣ್ಣ ಒಳಗೆ. ಮಾಲಕ್ರೆ ಒಳ್ಳೆ ಇದು ಒಂದ್ ಅದು ನೋಡ್ರಿ ಹೆಂಗೈತು ಗೊತ್ತಿರಿ ಮಾಲಕ್ರೆ. ಇಲ್ಲ ಒಳಗೆ ಹಿಂಗ ಕೂದ್ಲು ಕಡಿಯತ್ತವ್ರಿ, ರೋಮಾಂಚನ ಐತು. ಲಾಸ್ಟಿಗೆ ಸಂಭಾಜಿ ಮಹಾರಾಜ್ರ ಹೆಂಗ್ ಹೊಡತಾರ ನೋಡ್ರಿ, ಲಾಸ್ಟಿಗೆ ಹಿಂಗ್ ಕೂದ್ಲು ಹೇಳ್ತಾವ ಈಗ ಹಿಂಗ್.
ಯಾವ್ದ್ರ ಗ್ಯಾರೇಜ್
ಮಾಲಕ್ರ ನಮಗೊಂದ್ ಟಿಕೆಟ್ ಏನೇ ತೆಗಿಸಿಲ್ಲ
ಯಾರು ನನ್ನ ಮಗ ತೆಗ್ದ, ನನಗೆ ಗೊತ್ತಿಲ್ಲ ಅದು ಹೆಂಗಂತ.
ಅರೇ ಮಾಲಕ್ರ ನಿಮ್ದು ಎಷ್ಟ್ ಮಂದಿ ಟಿಕೆಟ್ ತೆಗಿಸಾರ್ರಿ ಅವ್ರು?
ನಮ್ಮ ಮಾಲಕರೇ. ನೀ ಇಷ್ಟದಾಗ ವಿಡಿಯೋ.
ಹಾ, ಎಷ್ಟ್ ಮಂದಿ ಟಿಕೆಟ್ ತೆಗಿಸಾರ ಹೇಳ್ರಿ.
8 ಮಂದಿನೂ ತೆಗ್ಸ್ಯಾರ, 8 ಮಂದಿ ಏನೋ ತೆಗ್ಸ್ಯಾರ.
ಹಾ, ಅಂದ್ರ ಇದು ಗೋಟ ಘಾಸ್ಮರಿ ಅದ.
ಅವ್ರು ಶಾಣ್ಯರವ್ರು.
ಎಸ್ ಹೆಂಗ ಟಿಕೆಟ್
ಏನೋ ಗೊತ್ತಿಲ್ಲ ಅವ್ರಿಗೆ.
ಮಾಲಕರಿಗೆ ಗೊತ್ತಿಲ್ಲ. ನಾನು ರವಿ ಫೋನ್ ನೋಡಿ ಯಾವ ನಾನು ರವಿ ಹೊರಗ ಬೋರ್ಡ್ ಐತ್ರಿ 50% ಡಿಸ್ಕೌಂಟ್ ಅಂತ ನೋಡ್ ಬಂದೇವ್ರಿ. ದೊಡ್ಡ ಅಕ್ಷರದಾಗ ಇದ್ದೇವ್ ನೋಡಿದೆವು, ಒಳಕ್ಕಿದ್ ನೋಡಿಲ್ರಿ ನಾವು. ಕೆಕ್ಕಿದು ಇದರಿಂದ ಮತ್ತೊಂದದ ಇದು ನೋಡಿಲ್ಲ ನಾವು. ಒಳಗ ಒಂದ್ ಪೇಜ್ ಬಿದ್ದೆವು, ಎರಡು ತಗೊಳದ್ರು 50% ಆಫ್.
ಎರಡು ತಗೊಲತ್ರು.
ನಮ್ ಕೈಲಿ ಆಗಲ್ರಿ. ಅದಕ್ಕೆ ನಾವು ಅವ್ರೇನ್ ಖಾಲಿ ಒಳಗ್ ಬರ್ರಿ ನೀವು, ಹೊರಗೆ ಕಳ್ಸೋದು ನಮ್ ಜವಾಬ್ದಾರಿ ಅಂತಾರು.
ನೋಡಿ ಇನ್ಸ್ಟಾಗ್ರಾಮ್ದಾಗ ಬಂದ ತಕ್ಷಣ ಬರೋದಿನಿ.
Thank you, thank you so much. ಅಂದ್ರೆ ನಾವು
ಇಲ್ಲ, ನಾನು ಅದೇ ಅನ್ಬೇಕಾದ್ರೆ ಫಸ್ಟ್ ಕೇಳ್ಬೇಕಾದ್ರೆ ನಿಮಗ ಅದು ವಿಡಿಯೋ ಮಾಡ್ತೀರ ಅಂತ ಕೇಳ್ಬೇಕಾದ್ರೆ ಮತ್ತೆ ನೋಡಕ್ ಬಂದ್ರೆ.
ಹಾಂ ಅಣ್ಣ. ಅಣ್ಣ ವಿಡಿಯೋ ಜಾಸ್ತಿ ನೋಡ್ಲಕ್ಕಿಲ್ಲ ನೀವು, ನೋಡ್ರಿ ಒಂದೆರಡು ಹಿಂಗಿದ್ದೀವ್ರಿ ಇವು.
ಚಲೋ ಐತೆ ಅಣ್ಣ, ಚಲೋ ಐತೆ, ಚಲೋ ಐತೆ.
Thank you so much, thank you.
ನಿಮ್ದು ಐಡಿಯಾ ಹೇಳ್ರಿ.
Golden Loki ಅಂತ Support ಮಾಡ್ರಿ ಅಣ್ಣ.
Golden loki, right sir. ಆಯ್ತು ಆಯ್ತು.
ನಾ ಹಿಂಗೆ ಹೋಗಿದ್ದೇವ ಅಂತೇಳಿ ಬೈಲಕ್ ಹೋಗ್ಬೇಡ್ರಿ. ಮೆಂಬರ್ ಸಿಟಿ ಹೊಂಡ್ರೆ
ಬಟ್ ಎಕ್ಸ್ಪೋರ್ಟ್ ರೇಟ್ ಜಾಸ್ತಿ.
ಒಂದು ಲಿಂಬು ನಮ್ ಅಕ್ಕ ಹಾಯ್ ಮಾಡ್ರಿ ಸಾಹೇಬಣ್ಣ, ಬ್ಲಾಗ್ ಚಾಲು ಅದ. ನಮ್ ಸಾಹೇಬಣ್ಣ ಇವರು ಡಿಪ್ಲೊಮಾ ಕ್ಲಾಸ್ಮೇಟ್ ರೀ ನಮ್ದು. ಯಾವ ಕ್ಲಾಸ್ಮೇಟ್?
ಡಿಪ್ಲೊಮಾ.
ಏನ್ ಮಾಡ್ತೀರಿ ಇವಾಗ ನೀವು?
ಇಬ್ರು ಜೊತೆ ಓದ್ತಿದ್ದೇವಪ್ಪ.
ಏ ಏನ್ ಓದದ್ರಿ ನಮ್ ಸಾಹೇಬಣ್ಣರು, ತುರ್ಸ್ಕೊಲಾಗ ಪುರ್ಸತ್ ಇರ್ತಿಲ್ಲ ಇವ್ರಿಗೆ. ಏನು
ಹೋಲ್ ಬಿಡಿ ಈಗ ಯಾಕಣ್ಣ.
ಭಾಳ ಭಾಳ ಹಾಡೋರ್ರಿ, ಭಾಳ ಭಾಳ ಓದ್ತಿ. ಯಾವಾಗ ನೋಡಿದಾಗ ಅವ್ರ ಫೋಕಸ್ ಎಲ್ಲಿ ಅಂದ್ರೆ ಖಾಲಿ ಬುಕ್ಕಿನಾಗೆ ಎಜುಕೇಶನ್ ಓದ್ಬೇಕು, ಸ್ಟಡಿ ಎಲ್ಲ ಮೆಮೊರೈಸ್ ಮಾಡ್ಬೇಕು ಅಂಬೋದ್ರಿಗೆ ಇತ್ತು. ನಮ್ ಸಾಹೇಬಣ್ಣವ್ರು ಇವತ್ತು ಸಿಕ್ಕಾರ ನಮಗ, ಭಾಳ ಖುಷಿ ಐತೆ ನಮಗೆ. ಯಾಕಂದ್ರೆ ಒಂದು 15 5-6 ವರ್ಷ ಮಾಡಿದ್ರಿ, 5-6 ವರ್ಷ ಹಿಂದೆ ಭೇಟಿ ಆಗಿದ್ರು, ಮತ್ತೆ ಈಗ ಭೇಟಿ ಆಗಿದ್ರು. ಮತ್ತೆ ಸಾಹೇಬಣ್ಣ ಹೇಳೋದು ಡಿಪ್ಲೊಮಾ ಏನಂತದ
ನಿಮಗ ಅದು ಸೆಕೆಂಡ್ರಿ, ನಿಮಗ್ ಸಿಕ್ಕಿ ಬಾಳ ಖುಷಿ ಆಯ್ತು ನನಗೆ. ಎಷ್ಟೋ ದಿನ ಮೇಲೆ ಸಿಕ್ಕಿರಿ.
ಬೇರೆ ಅದೆಲ್ಲ ಮೆಮೊರೀಸ್ ರೀ ಏನಂತಾರ
ರೀಕ್ಯಾಲ್ಕುಲೇಟ್.
ರೀಕ್ಯಾಲ್ಕುಲೇಟ್ ಆಯ್ತಾವ ಅಂತ. 2 by 3 ಸಲ ಮೆಮೊರಿ ಭಾಳ ಸಿಟ್ಟು ಉಂಟದವ್ರಿ. ಎಂತೆಂಥವ್ರ ಬರ್ತಾವ್ರಿ ಎಲ್ಲ ಮೆಮೊರಿ. ಸರಿಯಾಗಿ ಮಾಡ್ರ ಬಿಟ್ರೆ ಹೋದ್ರೆ, ಬಟ್ ಚಿಯಾ ಸೀಡ್ಸ್ ಹಾಕಿರ ಒಳಗೆ. ಚಿಯಾ ಸೀಡ್ ಬಾಡಿಗೆ ಭಾಳ ತಂಪಿರ್ತದೆ, ಜಾಸ್ತಿ ಫೈಬರ್ ಇರ್ತದೆ, ಹಂಗೆ ಪ್ರೋಟೀನ್ ಇರ್ತದೆ ಒಳಗೆ. ಸರಿ ಐತ್ರಿ ಸಾವಣ. ನಿಮ್ ತುಟಿನಿ ಜರ ದಪ್ಪ ಆಗ್ಯಾವ ನೋಡ್ರಿ ಪೈಲಕಿನ.
ಅದು ಬಿ ಹೇಳ್ತೀರಿ ಈಗ ಅದ್ರ ಬಿಡಿ.
ಚಿಯಾ ಸೀಡ್ ಅದನ ನೊಣ ಹೊಡೆದಾಕಿರ ಒಳಗೆ ಪೂರ ಕರ್ರಗದಕ್ಕೆ ಏನದ
ನೋಡದ. ನೀ ಹಂಗೆ ಅನ್ಸ್ತದಲ್ರಿ.
ಏನ ಕಳಿಗಡಿ ಇರೋದ್ರಿ ಇರೋದ. ಈಗ ಈ ಕಾಲ್ ಕಾಣತ್ ನೋಡ್ರಿ, ಕೈ ಕಾಲ್. ನಮ್ಗ ರಾಹುಲನ್ ಸಂಬಂಧ ಕಾಯ್ದು ಕಾಯ್ದು ಸಾಕ್ ಸಾಕಾಗೋಯ್ತು. ಹೊಟ್ಟಿ ಹಸ್ಕೊಂಡ್ ಹೋಗ್ಯದ, ಬಾಡಿ ಫುಲ್ ಟೈರ್ಡ್ ಆಗ್ಯದ. ನಾನು ರವಿ ಆ
ಬರ್ಲಾಕ್ ರೆಡಿ ಇಲ್ರಿ ರಾಹುಲ್, ಬರ್ಲಾಕ್ ರೆಡಿ ಇಲ್ ರಾಹುಲ್.
ರೆಡಿ ಇಲ್ಲವ ಬಸ್ಸಿನಾಗ 11 ದಿನ ಹೊರಗೆ ಅರ್ಧ ತಾಸು ಒಂದ್ ತಾಸು ಬೇಕಂತ. ಅಲ್ಲಿವರೆಗೂ ಏನಾರ ತಿಮ್ಮ ಅಂತ ಇಲ್ಲಿ ರೆಸ್ಟೋರೆಂಟ್ ಬಂದೀವ್ರಿ. ನಾವು ಲೈಟಾಗಿ ಏನಾರ ತಿಂತೇವ್, ಯಾಕಂದ್ರ ಮತ್ತೆ ರಾಹುಲ್ ಬಂದು ಮತ್ತೆ ತಿಮ್ಮೋದ್ ಇರ್ತದ. ರಾಹುಲ್ ಅವ್ರು ಬಂದಾರ ಡ್ಯೂಟಿಗೆ ಹೋಗಿ, ಅವ್ರು ಮುಗಿಸ್ಕೊಂಡು ಬರೋ ಸಂಬಂಧ ನಾವ್ ಎಷ್ಟ್ ತಡ ಕಾಯ್ದೇವ್ ರವಿ
ತಡ ಮಿನಿಮಮ್ 4-5 ಗಂಟೆ ಕಾಯ್ದೇವ್ ರಾಹುಲ್.
ನೋಡ್ರಿ, ಇಷ್ಟ ತನಕ ಕಾಯ್ದೇವ್ ನಾವು.
ಟ್ರೂ ಫ್ರೆಂಡ್ಸ್.
True pants. ಇದು ಅಂಗಿ ಇಷ್ಟ ಆಗ್ಯದ, ತಗೋತೀನಿ ಇವತ್ತ. ಸೊ ಆಲ್ಮೋಸ್ಟ್ ಬದಿ ಕೆಲಸ ಆಗ್ಯದ, ತಗೊಂಡು ರೇಟ್ ಮಾಡ್ಕೊಂಡು ಹೋಗ್ತೀನಿ. ತಗೊಂಡೇವ್ರಿ. ಅದಕ್ಕೆ ಏನಂತಾರೆ ಅಣ್ಣ? ಅದಕ್ಕೆ ಏನಂತಾರೆ? ಹುಡಿ ಅಂತಾರೆ. ಟೀ ಶರ್ಟ್ ಹುಡಿ ತಗೊಂಡೆವು, ಬಿಲ್ ಮಾಡಿಸ್ತಿದ್ದೆವು.
ಎಲ್ಲ ಬರ್ತದ ಇಲ್ಲಿ ಅದಕ್ಕೆ ಸುಮ್ಮನೆ ಏನು
ಏನ್ ಕೊಡ್ಬೇಕು ಬಿಲ್ ಮಾಡಿಸಿ ಮೇಲೆ? ಬಿಲ್
ಬಿಲ್ಲು ಬಿಲ್ಲು ಕೊಡ್ಬೇಕು.
GPay.
GPay ಗಂಡು ಪೇ.
ಕಾಲ್ ತೆಗಿ, ಕಾಲ್ ತೆಗಿ, ಕಾಲ್ ತೆಗಿ, ಕಾಲ್ ತೆಗಿ. ಒಂದ್ ಚಪ್ರಿ ಚಪ್ಲಿ ನೋಡ್ರಿ, ಚಪ್ರಿಗಳು.
ಏ ಇಲ್ರಿ, ಬ್ರ್ಯಾಂಡ್ ಚಪ್ಪಲು.
ಚಪ್ರಿ ಚಪ್ರಿ ಚಪ್ಪಲಿ ಹಾಕೊಳಕ್ ಹೋಗ್ಬೇಡ್ರಿ, ಒಳ ನೀರ್ ಹೆಂಗ್ ಬಿಡ್ಲತ್ ನೋಡ್ರಿ, ನೀರ್ ಹೆಂಗ್ ಬಿಡ್ಲತ್ ನೋಡ್ರಿ ಕಾಲಿ.
ಕ್ರಾಕ್ಸ್ ಅವ್ರು ಕಾರಿರೋ ಕಾರಿರೋ ಯಾವ ಯಾವ್ದಾರ ಪೋರಿ ಮ್ಯಾಗ ಎಲ್ಲಿ ರಾಹುಲ್ ಅಣ್ಣ, ಕಾರಿರೋ ಯಾವ್ದಾರ ಪೋರಿ ಮ್ಯಾಗ ಯಾವ್ದಾರ ಸ್ಮಾರ್ಟ್ ಇದು ಪೋರಿ ಮ್ಯಾಗ ಕಾರಿಗಿನ ಹೋಗಿ.
ಅಲ್ಲ ಅಣ್ಣ ನಮಸ್ಕಾರ ರೀ. ಇವಾಗ ನಾವು ಅಂದ್ರೆ ನಮ್ ಸಾಬರಿ ಯಾವಾಗ ಬಂದ ನಮಸ್ಕಾರ ಮಾಡ್ತೇವು. ಟಿ ಶರ್ಟ್ ತಗೊಂಡೆವು,
ಐತಿ.
ಹುಡಿ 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 ತಗೊಂಡೆವು.
ಕಲ್ ನೋಡು, ಕಲ್ ಕಲ್ ಹಂಗ್ ಬರ್ಬೇಕು.
ಆಲ್ಮೋಸ್ಟ್ ಅಲ್ಲಿ ಬಹಳ ಖುಷಿ ಐತಿ. ಹೆಂಗಿದು ಇದು ಗತ್ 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 ಗಾಂಭೀರ್ಯ ಅಂತಾರ ಇದು. ನಮ್ ಜೊತೆದಾರಿ ಖುಷಿ ಪಡಿಸ್ಬೇಕಂತ ನಾವಲ್ಲತ್ತೀವ್ರಿ,
ಈ ಕಡೆ ಹಾದಿಲ್ಲ ಬೈ, ಆ ಕಡೆ ಹೋಗೋಣ.
ನಮಗೆ ಖುಷಿ ಇರಾಗ ಆಗಲ್ಲ ನೋಡಿಲ್ಲ ಯಾರಿಗೆ, ಮತ್ತೊಬ್ಬರಿಗೆ ಎಲ್ಲಿ ಖುಷಿ ಪಡಿಸಲ್ಲ ನಾವು. ನೋಡ್ರಿ ಈಗ ನನ್ನ ಬೂಟ್ ಬಿ ಕಿತ್ತ ಹೋಗ್ಲತ್ತಾವ. ಈಗ ಎಲ್ಲ ತೋರ್ಸ್ಬೇಕು ನಿಮ್ಗೆ, ಎಲ್ಲ ತೋರಿಸ್ಬೇಕು ಹೇಳ್ತಾರ ಮಮ್ಮವ್ರು,
ಯಾರನಿಂದ ಹಿಂಗ್ ಇದು ಎಲ್ಲ ಹಾಕಿ ನೋಡೋಣ, ಯಾರಂಗ ಇದು ಬಟಾಲಿಯನ್ಸ್ ಹೆಲ್ಪ್ ಮಾಡ್ತಾರ.
ಹೆಲ್ಪ್ ಮಾಡ್ತಾರ. ಏಕಿ ನೀವು ಟಾಯ್ಲೆಟ್ ಮಾಡ್ಲತ್ತಾರ, ಏಕಿ ಸುಸು ಸುಸು ಮಾಡ್ತಾ ಇದ್ರ ಯಾಕ ಎಲ್ಲೋ ಬರ್ತಾವ ಅಂತಂದ್ರ ನೀರ್ ಕಮ್ಮಿ ಕುಡಿದ್ರ ಹಂಗ ಬರ್ತಾವ್ರಿ. ಇದ್ರ ಮಾತು ಕೇಳಕ್ ಬಿಡ್ರಿ, ಬಿಸಿಲು ಬಡ್ತಾರ ಅಂತ ಏನಿಲ್ಲ, ನೀರ್ ಕಮ್ಮಿ ಕುಡಿದ್ರೆ ಏಕಿ ಎಲ್ಲೋ ಬರ್ತಾವ. ಆಲ್ಮೋಸ್ಟ್ ಆಲ್ ಇವಾಗ ಇವತ್ತಿನ ದಿನ ಭಾಳ ಕೆಟ್ಟದಾಗ ಹೋಗ್ಬಿಡ್ತ್ರಿ. ಇವತ್ತು ಏನೇನೋ ಕಲ್ತೇವು, ಒಬ್ರಿಗೆ ನೋಡಿ ನಮಗೆ ಅರ್ಥ ಆಯ್ತು, ಅವ್ರಂಗೆ ನಾವ್ ಯಾಕಿಲ್ಲ, ನಮ್ಮ ಹೆಂಗೆ ಅವ್ರು ಯಾಕಿಲ್ಲ, ಆ ರೀತಿ ಯೋಚನೆಗಳು ಬಂತ ತಲೆಯಾಗ. ಒಂದ್ ಕಾರಿ ನೋಡಿದ್ರೆ ನನ್ನ ತಲೆಗೆ ಏನು ಯೋಚನೆ ಬರುತ್ತೆ, ಕಾರ್ ತೊಗೊಂಡು ಮೇಂಟೈನ್ ಮಾಡ್ಲತ್ತಾರ ಅವ್ರು, ಎಣ್ಣೆ ಹೆಂಗೆ ಹಾಕ್ಸ್ಲತ್ತಾರ, ಏನ್ ಕೆಲಸ ಮಾಡ್ಲತ್ತಾರ ಅಂತ ತಲೆ ಹಂಗೆ ಬರುತ್ತೆ. ರಾಹುಲ್ ಅವ್ರ ರೂಮ್ ಅದಾರ ಇಲ್ಲಿ.
ನಮಸ್ಕಾರ ಬಟಾಲಿಯನ್ಸ್ ಅನು.
ರಾಹುಲ್ ಅವ್ರ ರೂಮಿಗೆ ಬಂದು ಅನು
ನಮಸ್ಕಾರ ಬಟಾಲಿಯನ್ಸ್ ಗಚ್ಚನು. ನಮಸ್ಕಾರ ಬಟಾಲಿಯನ್ಸ್.
ನಮಸ್ಕಾರ. ಬರ್ತಾನೆ.
ಹಾ.
ರಾಹುಲ್ ಅವ್ರ ರೂಮಿಗೆ ಬಂದೀವ್ರಿ. ಸೊ ಇಲ್ಲೇ ಬಂದು ಇವತ್ತು ಸ್ವಲ್ಪ ಮಾತಾಡ್ತೀವಿ ಜಾಸ್ತಿ, ಸ್ವಲ್ಪ ಇಲ್ಲಿ ಸ್ಟೇ ಮಾಡಿ ನಾಳೆ ಬೆಳಗ್ಗೆ ಎದ್ದು ಹೋಗ್ತೀವಿ. ಒಂದ್ ಸಣ್ಣ ಹುಡುಗಂದು ಮನ್ಸು ಎಷ್ಟು ನಿಷ್ಕಲ್ಮಶವಾಗಿರುತ್ತೆ ನೋಡ್ರಿ. ಪಾರ ಹುಡುಗಲ್ರಿ ಅವ. ಮೊದ್ಲು ನೋಡ್ದಾಗ ನಾ ಅವನಿಗೆ ನೆಗ್ಲೆಕ್ಟ್ ಮಾಡ್ದೆ, ಬಟ್ ನಾವಿಲ್ಲಿ ಕುಂತೀವು ಮೂವರಿಗೆ ಒಂದೊಂದು ಸಂದ್ರ ತಂದು ಕೊಟ್ಟು ನಾವು, ಅಂದ್ರೆ ಆರೆಂಜ್ ರಾಹುಲ್ಗ ಇವನಿಗೆ ನನಗ ತಂದು ಕೊಟ್ಟು.
ನೀ ತಿಂದೇಳ?
ಇವ್ರ ಬಲ್ಲಿಂದ ಎಲ್ಲ ಇವ್ರು ಬ್ಯಾಡ ಬೇಡ ಅಂತ ವಾಪಸ್ ಕೊಟ್ರಿ ಇವ್ರು. ಬಟ್ ನಾ ತಗೊಂಡ್ ತಿಂದೆ. ಇಲ್ಲಿ ನೋಡ್ರಿ, ತಗೊಂಡ್ ತಿಂದ, ನನ್ನ ಬಲ್ಲಿಂದ ಸ್ವಲ್ಪ ತಗೊಂಡ್ ತಿಂದ್ರಿ ಹುಡುಗ. ಮಾತಾಡ್ತಾನ ನೋಡ್ರಿ.
ಹಂಗೆಲ್ಲ ಹಂಗೆಲ್ಲ ಕೊಡ್ಬಾರ್ದು ಅಪ್ಪಿ.
ತಿನ್ನೇವತ್ತಮೆ ಅವನಿಗೆ.
ಅವನಿಗೆ ಕೊಡು.
ಅಪ್ಪಿಕ ಹಂಗೆಲ್ಲ ಕೊಡ್ಬಾರ್ದು. ಜನರಿಗೆ ಮಾಡಿ ಉಪಕಾರ ಮಾಡಿ ಏನ್ ಯಾರು?
ಅವನಿಗೆ ಕೊಡು.
ಅಪ್ಪಿ Thank you, thank you. ನಿಮ್ಮ ಹೆಸರು? ನಿಮ್ಮ ಹೆಸರು ಅಣ್ಣ? ನಿಮ್ಮ ಹೆಸರು?
ನಿಂದ ಹೆಸರು ಏನದ? ಗಚ್ಚಿ ಹೇಳು ನಿಂದ ಹೆಸರು.
ಪಪ್ಪ ಪಪ್ಪ.
ಇವ ಏನಿದ್ರೆ ಬಿ ಖಾಲಿ ಪ್ಯಾಂಟ್ ಒಂದ್ ಉಲ್ಟಾ ಕೊಡ ನೋಡ್ರಿ
ಹ್ಮ್
ಈ ಕಡೆ ಈ ಕಡೆ
ಹುಡುಗರ ಮನ್ಸ್ರಿ
ಯಾರು ಹಾಕ್ಯಾರ?
ಈಗ ಕೆಲವಡ
ನಿಮ್ಮ ಮುತ್ತೆ ಹಾಕ್ಯಾರ.
ಭಾಳ. ಪ್ಯಾಂಟ್ ಉಲ್ಟಾ ಹಾಕಿನ ನೋಡ್ರಿ, ಪ್ಯಾಂಟ್ ಉಲ್ಟಾ ಹಾಕ್ಯಾರ ನೋಡ್ರಿ ಇದು ಪಾಟ್ ಪಾಟ್ ಹುಡುಗ
ಪ್ಯಾಂಟ್ ಉಲ್ಟಾ
ನಿಂದ
ಹುಡುಗ.
ಅಂದ್ರೆ
ಹೆಸರು ಏನದ ಹೇಳು.
ಹಿಂದ್ ಹಾಕಿದ್ ಕಿಸ
ನಿಂದ ಹೆಸರು?
ಏ ಪಿತ್ತಾವ ಎರಡು ಅದು ಅಂತ
ನಮಗೂ
ಎರಡು ಕೊಟ್ಟ ನೋಡ್ರಿ.
ಎರಡ್.
ಈಗ ಅವನಿಗೆ ಒಂದು ಕೊಟ್ಟ.
ನಂಗ
ಮನೆ ಮನೆ ತೊಗೊಂಬ ಮತ್ತೆ.
ಬೇಡವಾ? ಬೇಡ.
ಬ್ಯಾಡ ಬರ್ರಿ ಅಪ್ಪು.